ಆಗೋದಿಲ್ಲ. ಕರ್ನಾಟಕ ಜನತೆ ಈ ಸಿನಿಮಾನ ನೋಡಿ ನನಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಇವಾಗ ಸಿಕ್ಕಿರೋಂಥ ರೆಸ್ಪಾನ್ಸು ತುಂಬ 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 ಚೆನ್ನಾಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನಮಗೆ ಗೊತ್ತಿರಲಿಲ್ಲ ಇಷ್ಟು ಚೆನ್ನಾಗಿ ರಿಸೀವ್ ಮಾಡ್ತಾರೆ ಸಿನಿಮಾನ ಅಂತ. ಎಲ್ಲೋ ಒಂದು ಕಡೆ ಇದು ಅಣ್ಣ ತಂಗಿ ಸೆಂಟಿಮೆಂಟ್ ಸಿನಿಮಾ ಅನ್ನೋ ಒಂದು ಟೈಟಲ್ನ ತಗೊಳುತ್ತೆ ಅಂತ ಅನ್ನಿಸ್ತಾ ಇದೆ. ನಾವು ಅನ್ಕೊಂಡ್ವಿ ಸ್ಟೂಡೆಂಟ್ಸ್ ಬಂದು ನೋಡ್ತಾರೆ ಅಂತ, ಬಟ್ ಖಂಡಿತವಾಗ್ಲೂ ಸ್ಟೂಡೆಂಟ್ಸು, ಪೇರೆಂಟ್ಸು ಎಲ್ಲರೂ ಒಟ್ಟಿಗೆ ಫ್ಯಾಮಿಲಿ ಸಮೇತ ಒಂದು ಚೂರು ಮುಜುಗರ ಇಲ್ದಲೆ ಎಂಟೈರ್ ಸಿನಿಮಾನ ನೋಡಿ ಖುಷಿ ಪಟ್ಟು ಈ ಸಿನಿಮಾನ ನೀವೆಲ್ಲ ಎಂಜಾಯ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಇವತ್ತೇ ಟಿಕೆಟ್ನ ಬುಕ್ ಮಾಡಿಕೊಂಡು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ನಾನು ಪ್ರಾಮಿಸ್ ಮಾಡ್ತೀನಿ ಸಿನಿಮಾ ಇಷ್ಟ ಆಗೇ ಆಗುತ್ತೆ ಅಂತ.
Sir, emotional scenes ತುಂಬಾ ಕನೆಕ್ಟ್ ಆಗ್ತಾ ಇದ್ದಾರೆ, ಎಸ್ಪೆಷಲಿ ನಿಮ್ ಸೀನ್ಸ್ ಮತ್ತೆ ತಂಗಿ ಸೀನ್ಸ್ಗೆ.
Thank you
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್. ನನ್ನ ಅದೃಷ್ಟನೇ ಸರ್ ನಿಜವಾಗ್ಲೂ. ಅಂದರೆ ಒಬ್ಬ ಆ್ಯಕ್ಟರ್ ಆಗಬೇಕು ಅಂತ ನಾನು ಇವತ್ತು ಈ ಜಾಗದಲ್ಲಿ ಸ್ಥಾನದಲ್ಲಿ ಬಂದು ನಿಂತ್ಕೊಂಡಿರೋದು ಇವತ್ತು. ಆ್ಯಸ್ ಅನ್ ಆರ್ಟಿಸ್ಟ್ chandan shetty ಒಳ್ಳೆ ಕಲಾವಿದ ಅಂತ ಜನ ಮಾತಾಡಿದ್ರೆ ನನ್ನ ಮೊದಲನೇ ಗೆಲುವು. ಸೊ ನಿಮ್ಗೆ ಇಂಪ್ರೆಸ್ ಆಗಿದೆ, ಎಮೋಷನಲ್ ಸೀನ್ಗಳು ನಿಮಗೆ ಕನೆಕ್ಟ್ ಆಗಿದೆ ಅಂತ ಹೇಳಿದ್ರೆ ನಾನು ನಿಜವಾಗ್ಲೂ ಇವತ್ತು ನೆಮ್ಮದಿಯಾಗಿ ಮನೆಗೆ ಹೋಗಿ ಮಲಗ್ತೀನಿ. ಇಷ್ಟು ದಿನ ತುಂಬ ಭಯದಲ್ಲಿದ್ದೆ. ನನ್ನ ಸಿಂಗರ್ ಆಗಿ ಅಕ್ಸೆಪ್ಟ್ ಮಾಡಿದ್ರು, ಆಕ್ಟರ್ ಆಗಿ ಎಲ್ಲೋ ಒಂದ್ ಕಡೆ ಬೇಡವಾಗಿತ್ತು ಚಂದನ್ಗೆ ಆಕ್ಟಿಂಗ್ ಅಂತಲ್ಲೋ ಅಂತಾರೇನೋ ಅಂತ ಅನ್ಕೊಂಡೆ. ಬಟ್ ಇವತ್ತು ಬಂದಿರುವಂಥ ರೆಸ್ಪಾನ್ಸು ನಿಜವಾಗ್ಲೂ ನನ್ನ ಲೈಫಿನಲ್ಲಿ ಈ ಒಂದು ದಿನ ನಾನು ಮರೆಯಕ್ಕೆ ಸಾಧ್ಯನೇ ಇಲ್ಲ.
ಸರ್, ತಂದೆಯವರು ಕೂಡ ಸಿನಿಮಾ ನೋಡಿದ್ರು, ಸೊ ಅದು ಹೇಗೆ ಅನ್ಸುತ್ತೆ ಸರ್ ನಿಮ್ಗೆ ಎಮೋಷನಲ್ ಮೂಮೆಂಟ್ ಅದು?
ಅವ್ರು ಇವಾಗಲ್ಲ, ನಾನು 7ನೇ ಕ್ಲಾಸ್ ಇದ್ದಾಗಿಂದ ನನಗೆ ಹೇಳೋರು ನೀನು ಸಿನಿಮಾದಲ್ಲಿ ಹೀರೋ ಆಗು ಅಂತ ಹೇಳೋರು. ನಾನು ಅವಾಗ ನಕ್ಕಿದ್ದೆ ನಾನು. ಬಟ್ ಅವ್ರು ಹೇಳಿದ ಮಾತು ಇವತ್ತು ನಿಜ ಆಗಿದೆ. ಸಿನಿಮಾದಲ್ಲಿ ನಾಯಕ ನಟ ಆಗಿದ್ದೀನಿ. ಅವ್ರ ಮಗನಲ್ಲಿ ಅವತ್ತೇನೋ ಪ್ರತಿಭೆ ನೋಡಿದ್ರು ಅಂತ ಅನ್ಸುತ್ತೆ. ಸೊ ಅದಿವತ್ತು ಸತ್ಯ ಆಗಿದೆ. ನಮ್ಮ ತಂದೆ ತಾಯಿ ಆಶೀರ್ವಾದ, ನಮ್ಮ ಕರ್ನಾಟಕ ಜನತೆಯ ಆಶೀರ್ವಾದ, ನಮ್ಮ ಮೀಡಿಯಾ, ನೀವೆಲ್ಲ ಯೂಟ್ಯೂಬರ್ಸ ಒಂದು ಸಪೋರ್ಟ್, ಬೆಂಬಲ, ಆಶೀರ್ವಾದ. ಇವತ್ತು ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ. Thank you so much everybody. ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಪ್ರತಿಯೊಬ್ಬ ಯೂಟ್ಯೂಬ್ ಚಾನಲ್ಸ್ಗಳು, ಮೀಡಿಯಾ ಚಾನಲ್ಸ್ಗಳಿಗೂ ಆ್ಯಂಡ್ ನ್ಯೂಸ್ ಪೇಪರ್ಸ್ಗಳಿಗೂ, ಕರ್ನಾಟಕದ ಎಲ್ಲ ನನ್ನ ಫಾಲೋವರ್ಸ್, ಫ್ಯಾನ್ಸ್ಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು. Thank you.
Sir, ಮೂರ್ ಶೇಡು ಒಂದು ವಾಯ್ಸ್ ಓವರ್ ಎಷ್ಟು ಕಷ್ಟ ಆಗಿತ್ತು ನಿಮ್ಗೆ ಫಸ್ಟ್ ಫಿಲಮ್ ಅಲ್ಲಿ?
ಮೂರು ಶೇಡು ಫಸ್ಟ್ ಸಿನಿಮಾದಲ್ಲಿ ಚಾಲೆಂಜ್ ತೊಗೊಂಡಿದ್ದು ನಾನು. ಆ್ಯಕ್ಚುಲಿ ಮಾಡಿದ್ರೆ ಏನೋ ಒನ್ ಶಾರ್ಟಲ್ಲಿ ಮಾಡ್ಬೇಕಲ್ತಾರೆ, ಮಾಡಿದ್ರೆ ಮೊದಲನೇ ಸಿನಿಮಾದಲ್ಲೇ ಬ್ಯಾಂಗ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರನೇ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೆ ಮೂರು ಶೇಡಲ್ಲಿ. ಫಸ್ಟ್ ಪಿಯೋನ್ ರೋಲಲ್ಲಿ, ಫಸ್ಟ್ ಎಲ್ಲರೂ ಪಿಯೋನ್ ರೋಲಲ್ಲಿ ನನ್ನ ನೋಡಿದಾಗ ಯಾಕಪ್ಪ ಈ chandan shetty ಈ ಥರ ಮಾಡಿಬಿಟ್ರು, ಪಿಯೋನ್ ರೋಲ್ ಯಾಕೆ ಮಾಡಿದ್ರು ಅಂತ. ಬಟ್ ಅದೇ ಸೆಕೆಂಡ್ ಹಾಫಲ್ಲಿ ಎಲ್ಲ ಕತೆ ಅವ್ರಿಗೆ ಗೊತ್ತಾದಾಗ ತುಂಬ ಎಮೋಷನಲ್ ಫೀಲ್ ಆಗಿದ್ದಾರೆ.
ಸರ್, ಮುಂದಿನ ಪ್ರಾಜೆಕ್ಟ್ಗಳು ಹೇಗಿದೆ? ಎಷ್ಟು ಬಿಸಿ ಇದ್ದೀರಾ? ಏನೇನು ಮಾಡ್ತಾ ಇದ್ದೀರಾ ಸರ್?
ಸರ್, ಇವಾಗ ಸದ್ಯಕ್ಕೆ ನನಗೆ ಈ ಸಿನಿಮಾನ ಪ್ರತಿ ಮನೆ ಮನೆಗೂ ತಲುಪಿಸ್ಬೇಕು, ಅದು ನಿಮ್ಮ ಮುಖಾಂತರನೇ ತಲುಪಬೇಕಾಗಿದೆ.
ಚಿಕ್ಕ update.
ಸಿನಿಮಾ ಚೆನ್ನಾಗಿದೆ, ಪ್ರಾಡಕ್ಟ್ ಚೆನ್ನಾಗಿದೆ, ಅದು ಜನಗಳಿಗೆ ತಲುಪಬೇಕಾಗಿರೋದು, ತಲುಪಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ. ಅದಕ್ಕೆ ನಾನು ಮೀಡಿಯಾದವರು ಹಾಗೆ ಯೂಟ್ಯೂಬರ್ಸ್ನ ಸಹಾಯ ಕೋರ್ತಾ ಇದ್ದೀನಿ, ಕೈ ಮುಗಿದು ಸಹಾಯ ಕೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಆಡಿಯನ್ಸ್ ಥಿಯೇಟ್ರಿಗೆ ಬರೋ ಥರ ಮಾಡ್ಕೊಡಿ. ಒಂದ್ಸಲ ಒಬ್ರು ಬಂದು ಸಿನಿಮಾ ನೋಡಿದ್ರೆ ಖಂಡಿತವಾಗ್ಲೂ 4 ಜನಕ್ಕೆ ಹೋಗಿ ಹೇಳ್ತಾರೆ ಖಂಡಿತ ಈ ಸಿನಿಮಾ ನೋಡಿ ಅಂತ. ಇದು ಮೌತ್ ಪಬ್ಲಿಸಿಟಿ ಆದರೆ ಮಾತ್ರ ಈ ಸಿನಿಮಾ ಗೆಲ್ಲಕ್ಕೆ ಸಾಧ್ಯ. ಸೊ ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ.
Okay sir, all the best sir. Thank you, thank you.
Thank you, thank you, thank you.